ದಾನಾತ್ಯನ್ನೋ ವಿತತದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಶ್ರೀರಾಮಚಂದ್ರನ ಬಾಣದ ಏಟಿಗೆ ಮಲಗಿರುವ ವಾಲಿಯನ್ನ ಗೋಗರೆದು ತಾರೆ ಬೇರೆ ಬೇರೆ ರೀತಿಯಿಂದ ತನ್ನ ದುಃಖವನ್ನು ತೋಡಿಕೊಳ್ತಾಳೆ. ನಿಧಾನಕ್ಕೆ ಮೂರ್ಛೆಯಿಂದ ನೋವಿನ ತೀವ್ರತೆಯಿಂದ ಹೊರಬಂದ ವಾಲಿ ಎಚ್ಚರಗೊಂಡು ಸುಗ್ರೀವನ ಬಳಿ ಕೆಲವು ಮಾತುಗಳನ್ನಾಡ್ತಾನೆ. ನಾನು ನಿನಗೆ ತುಂಬಾ ಅಪಕಾರ ಮಾಡಿದ್ದೇನೆ, ಆದ್ರೆ ಅದನ್ನ ಮನಸ್ಸಲ್ಲಿಟ್ಕೊಂಡು ನನ್ನ ಹೆಂಡತಿ ಮಕ್ಕಳಲ್ಲಿ ಅದನ್ನು ಮುಂದುವರಿಸಬೇಡ, ನನ್ನ ತಪ್ಪನ್ನ ನನ್ನಲ್ಲೇ ಮುಗಿಸಿಬಿಡು. ಒಬ್ ಒಂದೇ ತಾಯಿಯ ಮಕ್ಕಳಲ್ಲಿ ಹುಟ್ಟಿದ ಮಕ್ಕಳು ಪರಸ್ಪರ ಎಲ್ ಇಬ್ಬರಿಗೂ ಮಕ್ಕಳೇ ಆಗಿರ್ತಾರೆ ಅನ್ನೋದು ತಾನೇ ಹಿಂದಿನ ಮಾತು. ನೀನು ಸಂತೋಷವಾಗಿ ಸಾಮ್ರಾಜ್ಯವನ್ನ ಆಳು, ಯೌವರಾಜ್ಯದಲ್ಲಿ ಅಂಗದನನ್ನ ಕೂಡಿಸು, ತಾರೆಯನ್ನು ದಯವಿಟ್ಟು ಅವಮಾನ ಮಾಡಬೇಡ, ಯಾವತ್ತೂ ರಾಮನಿಗೆ ವಿರೋಧ ಎಣಿಸ್ಬೇಡ. ಈ ಲೋಕಕ್ಕೂ ಪರಲೋಕಕ್ಕೂ ಎರಡೂ ಅಂಶಕ್ಕೂ ಕೂಡ ಅವನೇ ಸರಿಯಾದ ದಾರಿ, ಅವನೇ ನಮ್ಮ ನಿಜವಾದ ಗುರಿ. ಯಾಕೆಂದ್ರೆ ಎಲ್ಲ ಪ್ರಾಣಗಳ ಪ್ರಾಣ ಉಳ್ಳಂತಹ ಜೀವಿಗಳ ನಾಥನಾಗಿ ರಾಮಚಂದ್ರ ಪ್ರಕೃತಿಯನ್ನು ಮೀರಿದ ತತ್ವವೆನಿಸಿ ಎಲ್ಲರೊಳಗೆ ನಿಂತ ಅಂತರ್ಯಾಮಿಯಾಗಿದ್ದಾನೆ. ಅವನನ್ನು ಎಂದೂ ಕೂಡ ಕೈ ಬಿಡಬೇಡ, ಅವನ ಆಶ್ರಯವನ್ನು ಎಂದೂ ತೊರೆಯಬೇಡ ಅಂತ ಹೀಗೆ ವಾಲಿ ಸುಗ್ರೀವನ ಬಳಿ ಹೇಳ್ತಾ ಬಂದ. ಮತ್ತೆ ಆ ಮಾತನ್ನ ಮುಂದುವರಿಸ್ತಾ ಇದ್ದಾನೆ ಮೇಘ ಅವರು ಹೇಳಿ, ರಾಮ ಕಾರ್ಯೇಶು ವರ್ಯೇಷು
ರಾಮಕಾರ್ಯೇಷು ವರ್ಯೇಷು ರಾಮಕಾರ್ಯೇಷು ವರ್ಯೇಷು
ನ ಪ್ರಮಾದೀ ಕ್ವಚಿದ್ ಭವ
ನ ಪ್ರಮಾದಿ ಕ್ವಚಿದ್ ಭವ ನ ಪ್ರಮಾದಿ ಕ್ವಚಿದ್ ಭವ
ತ್ವಮಂಗದಾನುವರ್ತಸ್ವ
ತ್ವಮಂಗದಾನುವರ್ತಸ್ವ ತ್ವಮಂಗದಾನುವರ್ತಸ್ವ
ಸುಗ್ರೀವಂ ರಾಮ ಸಮ್ಮತಂ.
ಸುಗ್ರೀವಂ ರಾಮಸಮ್ಮತಂ ಸುಗ್ರೀವಂ ರಾಮಸಮ್ಮತಂ.
ರಾಮ ಕಾರ್ಯೇಶು ವರಿಯೇಷು, ವರಿಯ ಅಂದ್ರೆ ಶ್ರೇಷ್ಠವಾದ, ಶ್ರೇಷ್ಠವಾದ ರಾಮನ ಕಾರ್ಯಗಳಲ್ಲಿ ಕದಾ ಕ್ವಚಿದಪಿ ನ ಪ್ರಮಾದಿ ಭವ, ಎಂದೂ ಕೂಡ ಪ್ರಮಾದವನ್ನೆಸಗಬೇಡ, ತಪ್ಪು ನಿರ್ಧಾರವನ್ನ ಕೈಗೊಳ್ಳದಿರು, ತಪ್ಪು ಹೆಜ್ಜೆಯನ್ನ ಇಡದಿರು. ಆ ಜೊತೆಗೆ ಹಾಗೆ ಪಕ್ಕದಲ್ಲಿರುವ ಅಂಗದನನ್ನ ಕುರಿತು ಹೇಳ್ತಾನೆ, ಅಂಗದ ತ್ವಂ ರಾಮಸಮ್ಮತಂ ಸುಗ್ರೀವಂ ಅನುವರ್ತಸ್ವ, ನೀನು ಕೂಡ ನಮ್ಮಪ್ಪನನ್ನ ಕೊಂದ್ರು, ಅದಕ್ಕೋಸ್ಕರ ನಾನು ಕೂಡ ವಾಪಸ್ಸು ಆ ಸುಗ್ರೀವನ ಮೇಲೆ ನನ್ನ ಕೋಪ ತೀರಿಸಿಕೊಳ್ಳುತ್ತೇನೆ ಅಂತೆಲ್ಲ ಹಠ ಮಾಡ್ಲಿಕ್ಕೆ ಹೋಗ್ಬೇಡ. ನಿನಗೆ ಏನು ದುಃಖ ಆಗಿದ್ರು ಕೂಡ ಅದನ್ನು ಇಲ್ಲಿಗೆ ಮರ್ತು ಬಿಡ್ಬೇಕು. ನೀವೆಲ್ಲ ಒಬ್ರಿಗೊಬ್ರು ಹೊಂದ್ಕೊಂಡು ಬದುಕ್ಬೇಕು ಹೊರತು ಒಬ್ಬರಿಂದ ಒಬ್ಬ ಮುಂದೆ ಸೇಡು ತೀರಿಸಿಕೊಳ್ತೇನೆ, ನನ್ನ ಅಪೇಕ್ಷೆಯನ್ನ ನಾನು ಈಡೇರಿಸಿಕೊಳ್ತೇನೆ ಅಂತೆಲ್ಲ ಅತಿಯಾದ ಆ ಆಲೋಚನೆಗಳಿಂದ ಬದುಕನ್ನ ಹಾಳು ಮಾಡ್ಕೊಳ್ಬೇಡಿ ಅಂತ ಎಚ್ಚರಿಸುವ ರೀತಿಯಲ್ಲಿ ಈ ಮಾತನ್ನ ಆಡ್ತಾ ಇದ್ದಾನೆ. ವರಿಯೇಷು ರಾಮಕಾರ್ಯೇಷು ನ ಪ್ರಮಾದಿ ಕ್ವಚಿದ್ಭವ. ವರಿಯೇಷು ಶ್ರೇಷ್ಠವಾದ ಶ್ರೇಷ್ಠೇಷು ರಾಮಕಾರ್ಯೇಷು ನ ಕದಾಚಿದಪಿ ಅಪ್ರಮತ್ ಪ್ರಮತ್ತಃ ಭೂತ್ವಾ ಅಕಾರ್ಯಂ ಕಿಮಪಿ ಕುರು ಕಿಮಪಿ ಮಾ ಕುರು. ತಥೈವ ಹೇ ಅಂಗದ ತ್ವಮಪಿ ರಾಮಃ ಸುಗ್ರೀವಮೇವ ಆ ಅನುಮಾ ಏನದು ಸುಗ್ರೀವನನ್ನೇ ಅನುಮೋದಿಸಿದ್ದಾನೆ, ಅನುಮೋದಿತವಾನ್. ಅತಃ ತ್ವಮಪಿ ರಾಮಸಮ್ಮತಂ ಸುಗ್ರೀವಮೇವ ಅನುಸರ ಇತಿ ಸುಗ್ರೀವ ಸುಗ್ರೀವಃ ವಾಲಿ ಅಂಗದಂ ಪ್ರತಿ ಏವಂ ಕಥಯತಿ.
ಯುವಯೋಃ ಮಧ್ಯೆ ಅಪಿ ಪುನಃ ಕಲಹಂ ಮಾ ಭವತು ಕದಾಚಿದಪಿ ಏತಸ್ಯ ವಿಷಯೇ ವೈರಂ ಮಾ ಭವತು ಇತಿ ಕಥಯತಿ. ರಾಮನ ಕಾರ್ಯದಲ್ಲಿ ಹೇ ಸುಗ್ರೀವ, ನೀನು ಎಂದೂ ತಪ್ಪಿ ನಡೆಯಬೇಡ. ಅಪ್ ಆ ಆಪತ್ತುಗಳನ್ನ ಪರಿಹರಿಸಿಕೊಳ್ಳಿಕ್ಕೆ ಅವನನ್ನು ಆಶ್ರಯಿಸಿದ ಮೇಲೆ ಅವನಿಗೆ ಸಹಾಯ ಮಾಡುವ ಪ್ರಸಂಗ ಬಂದಾಗ ಎಂದೂ ಹಿಂದೆ ಸರಿಯಬೇಡ. ಇದು ನಿನಗೆ ನಾನು ಮೊದಲು ಕೊಡ್ತಾ ಇರುವ ಎಚ್ಚರಿಕೆ. ಆ ತರ ತಪ್ಪು ಮಾಡಬೇಡ ರಾಮನ ವಿಷಯದಲ್ಲಿ. ನಿನಗೆ ಅವನಿಂದ ತುಂಬಾ ದೊಡ್ಡ ಸಹಾಯ ಆಗಿದೆ. ನಾನು ತಪ್ಪು ಮಾಡಿದ್ದೇನೆ ಅನ್ನೋದು ನನಗೆ ಗೊತ್ತಿದೆ. ರಾಮನ ಹತ್ರ ಅದನ್ನು ಒಪ್ಕೊಂಡು ಇದ್ದ, ನನ್ನ ತಪ್ಪಾಗಿದೆ, ನನಗೆ ಅರ್ಥ ಆಗಿದೆ, ನಾನು ನಿನ್ನ ಕೈಯಲ್ಲಿ ಪ್ರಾಣ ಬಿಡುವುದಕ್ಕೆ ಸಿದ್ಧ ಇದ್ದೇನೆ. ಆಗ ಸುಗ್ರೀವನ ಮೇಲೆ ಕೋಪನೆ ಮಾಡಿಕೊಳ್ಳಿಲ್ಲ ಅವನು. ಹಾಗೆ ಮುಂದೆ ಮತ್ತೆ ಅಂಗದನನ್ನು ಕುರಿತು ಹೇಳ್ತಾನೆ, ಹೇ ಅಂಗದ, ನೀನು ಕೂಡ ರಾಮ ಯಾವ ಪರವಾಗಿ ಯಾರ ಪರವಾಗಿ ನಿಂತಿದ್ದಾನೋ ಅವನು ಕರೆಕ್ಟ್ ಇದ್ದಾನೆ ಅಂತ ಅರ್ಥ. ಅವನಲ್ಲಿ ಯಾವ ತಪ್ಪು ಇಲ್ಲ ಅಂತ ಅರ್ಥ. ಅವನಿಗೆ ಯಾವ ರೀತಿಯಿಂದಲೂ ಕೂಡ ಆ ಅಪರಾಧ ಎಸಗಬೇಕು ಅಂತ ರಾಮನಲ್ಲಿ ಯಾವುದೇ ರೀತಿಯಾದ ಆ ತಪ್ಪು ಕನ್ಸೆಪ್ಷನ್ ಅಥವಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿಲ್ಲ. ಅವನು ಕರೆಕ್ಟ್ ಆಗೇ ಮಾಡಿದಾನೆ. ಅದರಿಂದಾಗಿ ರಾಮಸಮ್ಮತನಾದಂತಹ ಸುಗ್ರೀವನನ್ನು ನೀನು ಯೋಚನೆ ಮಾಡದೆ ಅನುಸರಿಸು. ಇದು ನಿನ್ನ ಜೀವಿತಕ್ಕೂ ಒಳ್ಳೇದು, ಜೊತೆಗೆ ನಾನು ಮಾಡಿದ ತಪ್ಪಿಗೆ ಅದು ಪ್ರಾಯಶ್ಚಿತ್ತವೂ ಹೌದು ಅಂತ ಹೀಗೆ ವಾಲಿ ಸುಗ್ರೀವನಿಗೆ ಕೆಲವು ಮಾತು, ಅಂಗದನಿಗೂ ಕೆಲವು ಮಾತುಗಳನ್ನು ಹೇಳ್ತಾ ಇದ್ದಾನೆ. ವರಿಯೇಷು ರಾಮಕಾರ್ಯೇಷು ಎರಡು ಷಷ್ ಸಪ್ತಮಿ ವಿಭಕ್ತಿ ಬಹುವಚನ ನ ಅವ್ಯಯ ಪ್ರಮಾದೀ ನಕಾರ ಅಂತ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ ಪ್ರಮಾದೀ ಪ್ರಮಾದಿನೌ ಪ್ರಮಾದಿನ. ಕ್ವಚಿತ್ ಕ್ವಚಿತ್ ಕದಾಚಿತ್ ಯಾವಾಗಲೂ ಅವ್ಯಯ ಅದು. ಭವ ಲೋಟ್ ಮಧ್ಯಮ ಏಕ ಭೂಸತ್ತಾಯಾಂ ಭವತು ಭವತಾತ್ ಭವತಾಂ ಭವಂತು ಭವ ಭವತಾತ್ ಭವತಂ ಭವತ. ತ್ವಂ ಅಂಗದ ಅನುವರ್ತಸ್ವ, ಅಂಗದ ಅಂತ ಸಂಬೋಧನೆ, ತ್ವಂ ಪ್ರಥಮ ವಿಭಕ್ತಿ ಏಕವಚನ ಯುಷ್ಮತ್ ಶಬ್ದ, ಅನುವರ್ತಸ್ವ ಲೋಟ್ ಮಧ್ಯಮ ಏಕ, ಸುಗ್ರೀವಂ ದ್ವಿತೀಯ ವಿಭಕ್ತಿ ಏಕವಚನ, ರಾಮಸಮ್ಮತಂ ರಾಮಸ್ಯ ಸಮ್ಮತಃ ರಾಮಸಮ್ಮತಃ ತಂ ರಾಮಸಮ್ಮತಂ ದ್ವಿತೀಯ ವಿಭಕ್ತಿ ಏಕವಚನ. ಮುಂದೆ ರಂಜಿತ್ ಅವ್ರು ಹೇಳ್ತೀರಾ? ಅಯಿನಾಥ ಜಗನ್ನಾಥ. ಶ್ರೀ ವೈಷ್ಣವರು ಹೇಳಿ.
ಐನಾಥ ಜಗನ್ನಾಥ
ಅಯಿನಾಥ ಜಗನ್ನಾಥ ಅಯಿನಾಥ ಜಗನ್ನಾಥ.
ಪುತ್ರೋಯಂ ತೇರ್ಪಿತೋ ಮಯಾ
ಪುತ್ರೋಯಂ ತೇರ್ಪಿತೋ ಮಯಾ ಪುತ್ರೋಯಂ ತೇರ್ಪಿತೋ ಮಯಾ.
ಇಯಂಚ ಮಾಲಾ ಭವತಾ
ಇಯಂ ಚ ಮಾಲಾ ಭವತಾ ಇಯಂ ಚ ಮಾಲಾ ಭವತಾ.
ಗ್ರೀವಾಯ ಪ್ರದೀಯತಾಂ.
ಸುಗ್ರೀವಾಯ ಪ್ರದೀಯತಾಂ.
ಹೇ ನಾಥ, ಐ ಅಂತ ಆತ್ಮೀಯವಾಗಿ ಕರೆಯುವಾಗ ಪ್ರಯೋಗ ಮಾಡುವಂತ ಶಬ್ದ. ಐ ಅಂತ ಪ್ರೀತಿಯಿಂದ ಹೇಳುವ ಮಾತು. ಐ ನಾಥ, ಅತ್ಯಂತ ನಲ್ಮೆಯ ಒಡೆಯನಾದ ಓ ಜಗನ್ನಾಥ, ಜಗದ ನಿಜವಾದ ಒಡೆಯ ನೀನು. ನನಗೆ ಒಡೆಯ ಹೌದು, ಇಡೀ ಜಗತ್ತಿಗೆ ಒಡೆಯ ನೀನು. ಐನಾಥ ಜಗನ್ನಾಥ ಮಯ ಅಯಂ ಪುತ್ರಃ ತೇ ಅರ್ಪಿತಃ. ಅಯಂ ಈ ಮಗನು, ತೇ ನಿನಗೆ, ಅರ್ಪಿತಃ ನಿನಗೆ ಒಪ್ಪಿಸಲ್ಪಟ್ಟಿದ್ದಾನೆ. ಇವನಿ ಇವನನ್ನ ಮಯಾ ಅರ್ಪಿತಃ, ನಾನ್ ನಿನಗೆ ಅರ್ಪಿಸಿದ್ದೇನೆ, ನಾನ್ ನಿನಗೆ ಕೊಟ್ಟಿದ್ದೇನೆ, ಇವನನ್ನ ನೀನು ಜವಾಬ್ದಾರಿಯಿಂದ ನೋಡ್ಕೋಬೇಕು. ಇಯಂಚ ಮಾಲಾ ಭವತ ಸುಗ್ರೀವಾಯ ಪ್ರದೀಯತಾಂ. ಇಯಂಚ ಮಾಲಾ, ಈ ಮಾಲಾ ನಾನು ಇಂದ್ರನಿಂದ ಪಡೆದದ್ದು. ಅದು ಹಿಂದೆ ಬಂದಿತ್ತು, ಇಂದ್ರನಿಂದ ವಾಲಿಗೆ ಒಂದು ವಿಶೇಷವಾದ ಮಾಲೆ ಒದಗಿತ್ತು ಅಂತ. ವಿಶೇಷವಾದ ಮಾಲೆ ಅಂದ್ರೆ ಅದು ಆ ರಾಮಾಯಣದಲ್ಲೇ ಬಂದ ಮಾತು, ಜಗ್ರಾಹ ಸೋಭ್ಯನುಜ್ಞಾತೋ ಮಾಲಾಂತಾಂ ಚೈವ ಕಾಂಚನೀಂ. ಆ ಯುದ್ಧದಲ್ಲಿ ಒಳ್ಳೆಯ ರಕ್ಷಣೆಯನ್ನ ನೀಡುವಂತಹ ಮಾಲೆ, ವಿಜಯದ ಮಾಲೆ. ಆ ಮಾಲೆಯನ್ನ ನೀನೇ ನಿನ್ನ ಕೈಯಾರೆ ಸುಗ್ರೀವನಿಗೆ, ಯಾಕಂದ್ರೆ ನೀನ್ ಹಿಂದೆ ಅವನಿಗೆ ಗಜಪುಷ್ಪದ ಮಾಲೆಯನ್ನ ಹಾಕಿ ನಾನು ಮತ್ತೆ ಅವನು ಅನ್ನೋದರ ಅಂತರವನ್ನ ಲೋಕಕ್ಕೆ ತಿಳಿಸುವುದಕ್ಕೋಸ್ಕರ, ನಿನಗೇನ್ ಅಂತರ ಗೊತ್ತಾಗುದಿಲ್ಲ ಅಂತಿಲ್ಲ, ಭಗವಂತನಿಗೆ ಅದು ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಭಗವಂತನಿಂದ ಒಪ್ಪಿಗೆ ಪ ಅಂದ್ರೆ ಆ ಅನುಮ ಅನುಮ ಅನುಮನ್ಯನಾಗಿದ್ದಾನೆ, ಭಗವಂತನಿಂದ ಕಾಯ್ದಿರಿಸಲ್ಪಟ್ಟಿದ್ದಾನೆ, ಅವನ ನಿಯ ಅವನ ಪಕ್ ಪಕ್ಷವನ್ನ ವಹಿಸಿದ್ದಾನೆ ಅಂತ ತಿಳಿಸ್ಲಿಕ್ಕೆ, ಲೋಕಕ್ಕೆ ಗೊತ್ತಾಗ್ಲಿಕ್ಕೋಸ್ಕರ ನೀನು ಮಾಡಿದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಆದ್ರಿಂದ ನನ್ನ ಕೈಯಲ್ಲಿರುವಂತಹ ಈ ಮಾಲೆಯನ್ನ ನೀನು ಸುಗ್ರೀವನಿಗೆ ಕೊಡು. ಅದು ಮಾಲಾ ಅಂತಾನೆ ಇದೆ, ಅದು ಬಾಲ ಅಂತ ಒಂದು ತಪ್ಪು ಪಾಠ ಇದೆ, ಆದ್ರೆ ಅದು ಮಾಲಾ ಅನ್ನೋದೇ ಹೆಚ್ಚು ಸರಿಯಾದ ಅರ್ಥ. ರಾಮಾಯಣದಲ್ಲಿ ಹಾಗೆ ಸ್ಪಷ್ಟವಾಗಿ ಇದೆ. ಅದು ಮೃತಿನಾಶಿನಿ.
ಅದಕ್ಕೆ ಹೆಸರು ಆ ಮಾಲೆಗೆ ಮೃತಿನಾಶಿನಿ. ಮೃತಿನಾಶಿನಿ ಅಂತಂದ್ರೆ ಆ ಸಾವನ್ನ ಆ ದೂರ ತಳ್ಳುವಂತಹ, ಸಾವನ್ನ ಬೇಡ ಅಂತಂದ್ರೆ ಅದು ಹತ್ರ ಬರಲ್ಲ, ಬೇಕು ಅಂತಂತ ಬಂದ್ರೆ ಮಾತ್ರ, ಬೇಕು ಅಂತ ಒಪ್ಪಿಕೊಂಡ್ರೆ ಮಾತ್ರ ಅದು ನಮ್ಮನ್ನ ಆವರಿಸಿಕೊಳ್ಳುತ್ತೆ. ಅದು ಇಂದ್ರನಿಂದ ಸ್ವೀಕಾರ ಸ್ವೀಕಾರ ಸ್ವೀಕೃತವಾದದ್ದು. ಇದನ್ನ ಸುಗ್ರೀವನಿಗೆ ಕೊಡು ಅಂತ ಆ ಬಂಗಾರದ ಮಾಲೆಯನ್ನ ರಾಮಚಂದ್ರ ಸುಗ್ರೀವನಿಗೆ ಕೊಡುವಂತೆ ಕೇಳಿಕೊಳ್ತಾನೆ. ಏವಂ ಸುಗ್ರೀವಂ ಆ ರಾಮಚಂದ್ರಂ ಪ್ರತಿ ಪುನಃ ವಾಲಿ ಕಥಯತಿ, ಹೇ ಜಗನ್ನಾಥ, ಮಮ ಭರ್ತಃ ಮಮ ಭರ್ತಾ ತ್ವಂ ಮಮ ಪುತ್ರಂ ಅಂಗದಂ ತ್ವಮೇವ ಸ್ವೀಕೃತ್ಯ ತಂ ರಕ್ಷ, ತೇ ಪಾದಯೋಃ ಮಯಾ ಅರ್ಪಿತಃ ಸಃ. ಅಪಿ ಚ ಮಮ ಇಂದ್ರೇಣ ದತ್ತಾ ಕಾಚಿತ್ ಮಯಿ ಇಂದ್ರೇಣ ದತ್ತಾ ಕಾಚಿನ್ ಮಾಲಾ ಅಸ್ತಿ, ತಾಂ ಮಾಲಾಂ ಇತಃ ಅಹಂ ತ್ವದ್ಹಸ್ತೆ ದಾಸ್ಯಾಮಿ, ಏತದ್ ಏತಾಂ ಮಾಲಾಂ ಸುಗ್ರೀವಾಯ ದದಾತು ಇತಿ ವಾಲಿ ಪ್ರಾರ್ಥಯತಿ. ಐ ಸಂಬೋಧನೆ, ನಾಥ ಜಗನ್ನಾಥ ಎರಡೂ ಸಂಬೋಧನಾ ಪ್ರಥಮ, ಪುತ್ರಃ ಪುಲ್ಲಿಂಗ ಪ್ರಥಮ ಅಯಂ ಪ್ರಥಮ ವಿಭಕ್ತಿ ಏಕವಚನ, ಅಯಂ ಅನ್ನೋದು ಸೇಮ್, ಅಯಂ ಪುತ್ರಃ, ತೇ ಷಷ್ಠಿ ಏಕ, ಅರ್ಪಿತಃ ಕ್ತ ಪ್ರತ್ಯಯಾಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಮಯ ತೃತೀಯ ವಿಭಕ್ತಿ ಏಕವಚನ, ಅಸ್ಮತ್ ಶಬ್ದದ ತೃತೀಯ ವಿಭಕ್ತಿ ತ್ರಿಲಿಂಗಕಃ ಏಕವಚನ, ಇಯಂಚ ಮಾಲಾ ಇಯಂ ಸ್ತ್ರೀಲಿಂಗ ಪ್ರಥಮ ಏಕ, ಮಾಲಾ ಸ್ತ್ರೀಲಿಂಗ ಪ್ರಥಮ ಏಕ, ಭವತಾ ತೃತೀಯ ಏಕ, ಭವಾನ್ ಭವಂತೌ ಭವಂತಃ ಭವಂತಂ ಭವಂತೌ ಭವತಃ, ಸುಗ್ರೀವಾಯ ಷಷ್ಠ ಚತುರ್ಥಿ ವಿಭಕ್ತಿ ಏಕವಚನ, ಪ್ರದೀಯತಾಂ ಆ ಇದು ಕರ್ಮಣಿ ಪ್ರಯೋಗ, ಲೋಟ್ ಮಧ್ಯಮ ಏಕ, ಪ್ರದೀಯತಾಂ ದೀಯತೆ ಅನ್ನುದರ ದದಾತು ಅನ್ನೋದಕ್ಕೆ ಕರ್ಮಣಿ ಪ್ರಯೋಗದಲ್ಲಿ ದೀಯತೆ, ದೀಯತೆ ಅನ್ನೋದರ ಲೋಟಲ್ಲಿ ದೀಯತಾಂ, ಪ್ರ ಉಪಸರ್ಗ ಪ್ರದೀಯತಾಂ. ದೀಪ ಅವ್ರು ಹೇಳಿ. ಪ್ರೋಚ್ಯೇತಿ ಮಾಲಾ ಮುನ್ಮುಚ್ಯ
ಪ್ರೋಚೇತಿ ಮಾಲಾಮುನ್ಮುಚ್ಯ ಪ್ರೋಚೇತಿ ಮಾಲಾಮುನ್ಮುಚ್ಯ
ರಾಮ ಪಾದಾರವಿಂದಯೋ
ರಾಮಪಾದಾರವಿಂದಯೋ ರಾಮಪಾದಾರವಿಂದಯೋ.
ಸಮ್ಯಗರ್ಪಿತವಾನ್ ವಾಲಿ
ಅಮ್ಯಗರ್ಪಿತವಾನ್ ವಾಲಿ ಅಮ್ಯಗರ್ಪಿತವಾನ್ ವಾಲಿ.
ಸ್ವಾತ್ಮಾನಂ ಚಾತ್ಮವಿತ್ತಮ
ಸ್ವಾತ್ಮಾನಂ ಚಾತಮಿ
ಚಾತ್ಮವಿತ್ತಮ
ಸ್ವಾತ್ಮಾನಂ ಚಾಮ್ ಚಾಮವಿತ್ಮಮ.
ಇತಿ ಪ್ರೋಚ್ಯ, ಹೀಗೆ ಹೇಳಿ, ಹೀಗೆ ಅಂದ್ರೆ ಸುಗ್ರೀವಾಯ ಪ್ರತೀಯತಾಂ, ಈ ಮಾಲೆಯನ್ನ ಕೊಡು ಅಂತ ಹೇಳಿ, ಮಾಲಾಂ ಉನ್ಮುಚ್ಯ, ಆ ಮಾಲೆಯನ್ನ ಕೊರಳಿನಿಂದ ತೆಗೆದು, ರಾಮಪಾದಾರವಿಂದಯೋಹೋ, ರಾಮನ ಚರಣ ಕಮಲಗಳಲ್ಲಿ ಸಮ್ಯಗರ್ಪಿತವಾನ್, ಚೆನ್ನಾಗಿಯೇ ಮನಸ್ಸು ತುಂಬಿ ಪೂರ್ತಿ ಅದರ ವಿಷಯದಲ್ಲಿ ಯಾವುದೇ ತನಗೆ ಇದು ನನ್ನ ಹತ್ರ ಇರ್ಬೇಕಿತ್ತು, ಅಯ್ಯೋ ಹೀಗಾಗೋಯ್ತು, ಏನೂ ಅದರ ಬಗ್ಗೆ ತನ್ನ ಸ್ವಾರ್ಥದ ಯೋಚನೆ ಇಲ್ಲದೆ ಚೆನ್ನಾಗಿ ವಾಲಿ ಅರ್ಪಿಸಿದವಾನ್, ಅರ್ಪಿಸಿದ. ಕೇವಲ ಮಾಲೆಯನ್ನ ಮಾತ್ರ ಅಲ್ಲ, ಆತ್ಮವಿತ್ತಮಃ ಸ್ವಾತ್ಮಾನಂಚ ಅರ್ಪಿತವಾನ್, ಆ ಪರಮಾತ್ಮನನ್ನ ಚೆನ್ನಾಗಿ ತಿಳಿದ, ಸರಿಯಾಗಿ ಪರಮಾತ್ಮನ ಬಗ್ಗೆ, ಅದು ತಮ ಅನ್ನುವ ಶಬ್ದ, ಅತಿಶಯೇನ ಪರಮಾತ್ಮಾನಂ ಯಹ ವೇತ್ತಿ ಸಹ ಆತ್ಮವಿತ್ತಮಃ. ಆತ್ಮವಿತ್ ಅಂದ್ರೆ ತಿಳಿದವನು, ಆತ್ಮ ಅತಿಶಯೇನ ವೇತ್ತೀತಿ ವಿತ್ತಮಃ, ಆತ್ಮಾನಂ ವೇತ್ತೀತಿ ಆತ್ಮವಿತ್ತಮಃ. ಯಾರು? ವಾಲಿ. ಆ ಪರಮಾತ್ಮನನ್ನ ಅಂತರ್ಯಾಮಿಯಾಗಿ ಚೆನ್ನಾಗಿ ಬಲ್ಲವನಾದ ವಾಲಿಯು ಸ್ವಾತ್ಮಾನಂ ತನ್ನನ್ನು, ಹಾಗೆ ಹಿಂದೆ ಹೇಳಿದಂತೆ ತಾನು ಕೊಡಬೇಕು ಅಂತ ಇದ್ದ ಮಾಲೆಯನ್ನು ಕೂಡ ರಾಮನ ಪದ ತಲಗಳಿಗೆ ಚೆನ್ನಾಗಿ ಸಮರ್ಪಿಸಿದ. ಇದು ಒಟ್ಟು ಈ ಶ್ಲೋಕದ ಅಭಿಪ್ರಾಯ. ಏವ ಮುಕ್ತ್ವಾ ಆತ್ಮ ಪರಮಾತ್ಮನಃ ವ್ಯಾಪ್ತತ್ವಂ ಸಮ್ಯಕ್ ಯಹ ಜ್ಞಾತವಾನ್ ವಾಲಿ ಸಹ ಪರಮಾತ್ಮನಃ ಪದತಲಯೋಃ ಸ್ವಾತ್ಮಾನಂ ಅಪಿ ಚ ಸ್ವಕಂಠೆ ವಿದ್ಯಮಾನಾಂ ಇಂದ್ರೇಣ ದತ್ತಾಂ ಮೃತಿನಾಶಿನೀಂ ನಾಮ ನಾಮ್ನೀಂ ಮಾಲಾಂ ಅಪಿ ಸಮ್ಯಗರ್ಪಿತವಾನ್, ಸಮ್ಯಕ್ ಸಮರ್ಪಣಾಮಕರೋತ್. ಪ್ರೋಚ್ಯ ಲ್ಯಪ್ರತ್ಯಯಾಂತಮವ್ಯಯಂ ಇತಿ ಅವ್ಯಯ ಮಾಲಾಂ ದ್ವಿತೀಯ ಏಕ ಉನ್ಮುಚ್ಯ ಲ್ಯಪ್ರತ್ಯಯಾಂತಮವ್ಯಯಂ ರಾಮಪಾದಾರವಿಂದಯೋಃ. ರಾಮಸ್ಯ ಪಾದೌ ರಾಮಪಾದೌ ರಾಮಪಾದೌ ಅರವಿಂದೇ ಇವ ರಾಮಪಾದಾರವಿಂದೌ ತಯೋಃ ರಾಮಪಾದ ಪಾದಾರವಿಂದಯೋಃ.
ಸಮ್ಯಕ್ ಅರ್ಪಿತವಾನ್, ಸಮ್ಯಕ್ ಅರ್ಪಿತವಾನ್ ಜಸ್ತ್ವ ಸಂಧಿ, ಸಮ್ಯಕ್ ಅವ್ಯಯ, ಅರ್ಪಿತವಾನ್ ತವತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ವಾಲಿ ನಪುಂಸ್ ಪುಲ್ಲಿಂಗ ಪ್ರಥಮ ಏಕ, ಸ್ವಾತ್ಮಾನಂ ದ್ವಿತೀಯ ಏಕ, ಚ ಅವ್ಯಯ, ಆತ್ಮವಿತ್ತಮಃ ಪುಲ್ಲಿಂಗ ಪ್ರಥಮ ಏಕ. ವೈಷ್ಣವಿ. ಸ ಇತ್ತ ಮುಕ್ತ್ವಾ ಪರಿಮುಕ್ತ ಸಂಗೋ
ಸ ಇತ್ತಮುಕ್ತ್ವಾ ಪರಿಮುಕ್ತಸಂಗೋ ಸ ಇತ್ತಮುಕ್ತ್ವಾ ಪರಿಮುಕ್ತಸಂಗೋ.
ರಾಮಸ್ಯ ರೂಪಾಮೃತಮೀಕ್ಷಣಾಭ್ಯಾಂ
ರಾಮಸ್ಯ ರೂಪಾಮೃತ ಮೃತಮೀಕ್ಷಣಾಭ್ಯಾಂ ರಾಮಸ್ಯ ರೂಪಾಮೃತ ಮೃತಮೀಕ್ಷಣಾಭ್ಯಾಂ.
ತದಾತ್ಮಚೇತಃ ಕಲಶೇ ಪ್ರಗೃಹ್ಯ
ತದಾತ್ಮಚೇತಾ ಕಲಶೇ ಪ್ರಗೃಹ್ಯ ತದಾತ್ಮಚೇತಾ ಕಲಶೇ ಪ್ರಗೃಹ್ಯ.
ಮಹೇಂದ್ರಜಃ ಪ್ರಾಪ ಮಹೇಂದ್ರ ಭಾವಂ.
ಮಹೇಂದ್ರ ಚ ಪ್ರಾಪ ಮಹೇಂದ್ರಭಾವಂ ಮಹೇಂದ್ರ ಚ ಪ್ರಾಪ ಮಹೇಂದ್ರಭಾವಂ.
ಸ ಇತ್ತ ಮುಕ್ತ್ವಾ, ಈ ರೀತಿ ಹೇಳಿ, ಈ ರೀತಿ ರಾಮನಲ್ಲಿ ತನ್ನನ್ನ ಸಮರ್ಪಣೆ ಮಾಡಿದವನಾಗಿ, ಮಹೇಂದ್ರಜಃ, ಮಹೇಂದ್ರಜಃ ಅಂದ್ರೆ ಮಹೇಂದ್ರನ ವರಬಲದಿಂದ ಹುಟ್ಟಿದ ವಾಲಿಯು ಸ್ವತಃ ತಾನೇ ಇನ್ನೊಂದು ರೂಪದಿಂದ ವಾಲಿಯಾಗಿ ಹುಟ್ಟಿದ ಸಂದರ್ಭದಲ್ಲಿ ಪರಿಮುಕ್ತ ಸಂಘ, ಹೆಂಡತಿ, ಮಕ್ಕಳು, ರಾಜ್ಯ, ತನ್ನ ಪರಿಸರದಲ್ಲಿ, ಪರಿತಃ ಅಂದ್ರೆ ತನ್ನ ಸುತ್ತ ಇರುವ ಎಲ್ಲದರ ಬಗ್ಗೆಯೂ ಕೂಡ ಇದ್ದ ವ್ಯಾಮೋಹವನ್ನ ಕಳಚಿಕೊಂಡು ಆಸಕ್ತಿಯನ್ನ ತೊರೆದು ಶ್ರೀರಾಮನಲ್ಲಿ ವಿಶೇಷವಾದ ಪ್ರೀತಿಯನ್ನ ಇಟ್ಟು, ಅಂದ್ರೆ ರೂಪಾಮೃತಂ, ರಾಮಸ್ಯ ರೂಪಾಮೃತಂ, ರಾಮಸ್ಯ ರೂಪಮೇವ ಅಮೃತಂ, ರಾಮನ ರೂಪವೆಂಬ ಅಮೃತವನ್ನ ಈಕ್ಷಮಾಣಾಭ್ಯಾಂ ಈಕ್ಷಣಾಭ್ಯಾಂ ಕಣ್ಣುಗಳಿಂದ ಆ ತನ್ನ ಆತ್ಮ ಆತ್ಮಚೇತ ಕಲಶೆ, ತನ್ನದಾದ ಮನಸ್ಸಿನ ಮಡಿಕೆಯಲ್ಲಿ ಆ ರೂಪದ ಅಮೃತವನ್ನ ಸ್ವೀಕರಿಸಿ ರಾಮನ ದು ದಿವ್ಯವಾದ ರೂಪವನ್ನ ಕಣ್ಣು ಮುಚ್ಚದೆ ಎವೈಕ್ಕದೆ ಕಾಣುತ್ತಾ, ಅಂದ್ರೆ ಮನಸ್ಸಿನಿಂದ ಸಂಸ್ಮರಣೆ ಮಾಡ್ತಾ ಕಣ್ಣಿನಿಂದ ನೋಡ್ತಾ, ಮಹೇಂದ್ರ ಭಾವಂ, ಮಹೇಂದ್ರಸ್ಯ ಭಾವ ಮಹೇಂದ್ರ ಭಾವ ಅಂದ್ರೆ ಇಂದ್ರ ಪದವಿಯನ್ನ ಪ್ರಾಪ ಹೊಂದಿದನು. ಹೀಗೆ ಹೇಳ್ತಾ ತನ್ನ ಸುತ್ತ ಇದ್ದ ಎಲ್ಲ ವಸ್ತುಗಳ ಬಗೆಗಿದ್ದ ತನಗೆ ಏನ್ ಆಸಕ್ತಿ ಇತ್ತು ಅದನ್ನೆಲ್ಲ ಕಳಚಿಕೊಂಡು ಪರಿಮುಕ್ತ ಸಂಗನಾಗಿ ರಾಮನ ರೂಪಗಳನ್ನು, ರೂಪವೆಂಬ ಅಮೃತವನ್ನು ಕಂಗಳಿಂದ ತನ್ನ ಹೃದಯವೆಂಬ ಕಲಶದಲ್ಲಿ ತುಂಬಿಟ್ಟುಕೊಂಡು, ಪ್ರಗೃಹ್ಯ ಅಂದ್ರೆ ಸ್ವೀಕರಿಸಿ, ಆ ದಿವ್ಯವಾದ ರೂಪವನ್ನ, ದಿವ್ಯವಾದ ರಸವನ್ನ, ಅಮೃತ ರಸವನ್ನ ತನ್ನ ಹೃದಯವೆಂಬ ಮಡಿಕೆಯಲ್ಲಿ ಸ್ವೀಕರಿಸಿ ಮಹೇಂದ್ರ ಭಾವಂ, ತನ್ನ ಮೂಲ ರೂಪದ ಇಂದ್ರನ ಸ್ವರೂಪವನ್ನೇ ಪ್ರಾಪ ಹೊಂದಿದನು. ಅಂದ್ರೆ ದೇವರ ದರ್ಶನ ಆದಾಗ ಅವರವರ ಸ್ವ ಸಾಮರ್ಥ್ಯವನ್ನ ಅವರು ಮರಳಿ ಪಡೀತಾರೆ, ಸ್ವ ಆ, ಶಕ್ತಿಯನ್ನ ಅವರು ಅನುಭವಿಸ್ತಾರೆ ಅಂತ ಅದರ ತಾತ್ಪರ್ಯ. ಸಹ ಪುಲ್ಲಿಂಗ ಪ್ರಥಮ ಏಕ ಇತ್ತಂ, ಆ ಇತ್ತಂ ಅನ್ನೋದು ಈ ರೀತಿಯಾಗಿ ಏವಂ ಅಂತ ಅರ್ಥ, ಅವ್ಯಯ. ಉಕ್ತ್ವಾ ತ್ವಾ ಪ್ರತ್ಯಯ ಅಂತಮವ್ಯಯಂ. ಪರಿಮುಕ್ತ ಸಂಗಃ, ಪರಿಮುಕ್ತಃ ಸಂಗಃ ಯೇನ ಸಹ, ಪುಲ್ಲಿಂಗ ಪ್ರಥಮ ಏಕ. ಪರಿಮುಕ್ತಃ ಇತ್ಯುಕ್ತೆ ಪುತ್ರಕಳತ್ರ ರಾಜ್ಯಾದಿಷು ಆಸಕ್ ಆಸಕ್ತಿ ಯಸ್ಯ ಅನಾಸೀತ್ ಸಹ. ರಾಮಸ್ಯ ಶ್ರೀರಾಮನ ಷಷ್ಠಿ ವಿಭಕ್ತಿ ಏಕವಚನ. ರೂಪಾಮೃತಂ, ರೂಪಮೇವ ಅಮೃತಂ ರೂಪಾಮೃತಂ ತತ್ ರೂಪಾಮೃತಂ ಈಕ್ಷಣಾಭ್ಯಾಂ, ಅದು ನಪುಂಸಕಲಿಂಗ ದ್ವಿತೀಯ ಭಕ್ತಿ ಏಕವಚನ ರಾಮಾಮೃತಂ. ಈಕ್ಷಣಾಭ್ಯಾಂ, ಈಕ್ಷಣಂ ಈಕ್ಷಣೆ ಈಕ್ಷಣಾನಿ, ಕಣ್ಣುಗಳೆರಡರಿಂದ ತೃತೀಯ ಭಕ್ತಿ ದ್ವಿವಚನ. ತದಾ ಅವ್ಯಯ. ಆತ್ಮಚೇತಃ ಕಲಶೆ, ಆತ್ಮನಃ ಚೇತಃ ಆತ್ಮಚೇತಃ, ಆತ್ಮಚೇತಃ ಏವ ಕಲಶಃ ಆತ್ಮಚೇತ ಕಲಶಃ, ಚೇತಃ ಕಲಶಃ ತಸ್ಮಿನ್ ಆಚ ಆತ್ಮಚೇತಃ ಕಲಶೇ ಸಪ್ತಮಿ ಏಕ. ಪ್ರಗೃಹ್ಯ ಲ್ಯಪ್ರತ್ಯಯಾಂತಮವ್ಯಯಂ. ಮಹೇಂದ್ರಜಃ, ಮಹೇಂದ್ರೇಣ ಜಾತಃ ಮಹೇಂದ್ರಜಃ ಪುಲ್ಲಿಂಗ ಪ್ರಥಮ ಏಕ. ಪ್ರಾಪ ಆಪುಲ ವ್ಯಾಪ್ತೌ ಪ್ರ ಉಪಸರ್ಗ ಲಿಟ್ ಪ್ರಥಮ ಏಕ. ಮಹೇಂದ್ರ ಭಾವಂ, ಮಹೇಂದ್ರಸ್ಯ ಭಾವಃ ಮಹೇಂದ್ರ ಭಾ ಮಹೇಂದ್ರಸ್ಯ ಭಾವಃ ಮಹೇಂದ್ರ ಭಾವಃ ದ್ವಿತೀಯ ವಿಭಕ್ತಿ ಏಕವಚನ. ಏವಂ ಸ್ವ ಪರಿತಃ ವಿದ್ಯಮಾನಸ್ಯ ವಸ್ತುನಃ ಸರ್ವಸ್ಯಾಪಿ ವಸ್ತುನಃ ಆಸಕ್ತಿಂ ಪರಿತ್ಯಜ್ಯ ರಾಮಸ್ಯ ರೂಪಮೇವ ಅಮೃತರೂ ಅಮೃತರೀತ್ಯ ಸ್ವಚಕ್ಷುಷ ಚಕ್ಷುರ್ಭ್ಯಾಂ ಸ್ವೀಕೃತ್ಯ ಹೃದಯಕಲಶೆ ಸಂಸ್ಥಾಪ್ಯ ತಸ್ಮಿನ್ನೇವ ಲೀನೋ ಭೂತ್ವಾ ಮೂಲರೂಪಂ ಮಹೇಂದ್ರ ಇಂದ್ರತ್ವಂ ಸಂಸ್ಮೃತ್ಯ ಭಗವದನುಗ್ರಹೇಣ ಮೂಲರೂಪಮೇವ ಇಂದ್ರ ಭಾವಮೇವ ಪ್ರಾಪ ಇತಿ ಅಸ್ಯ ಶ್ಲೋಕಸ್ಯ ಭಾವಾರ್ಥಃ. ಏವಂ ನಾರಾಯಣ ಪಂಡಿತಾಚಾರ್ಯ ವಿರಚಿತೆ ರಾಮಾಂಕೆ ಸಂಗ್ರಹ ರಾಮಾಯಣೆ ಕಿಷ್ಕಿಂಧಾಕಾಂಡೆ ಚತುರ್ಥ ಸರ್ಗಃ ಇತಿ ಶ್ರೀ ಇತಿ ಆಚಾರ್ಯ ಗೋವಿಂದಸ್ಯ ಕೃತಿಷು ಶ್ರೀ ಸಂಗ್ರಹ ರಾಮಾಯಣ ಟೀಕಾಯಾಂ ಶ್ರೀ ಸಂಗ್ರಹ ಚಂದ್ರಿಕಾಯಾಂ ಕಿಷ್ಕಿಂಧಾಕಾಂಡೆ ಚತುರ್ಥ ಸರ್ಗ ವಿವರಣಂ ಅನ್ನುವಲ್ಲಿಗೆ ಐ ನಾಲ್ಕನೆಯ ಸ್ಕಂಧ ಮುಕ್ತಾಯ ಆಯಿತು. ಮರಣಂ ರಮಣಸ್ಯಾಸ್ಯ ವಿಲಪಂತಿ ವಿಲೋಕ್ಯ ಸಾ ಪರಿರಂಭಣ ಪರಾದೇಹಂ ಸಶರಂ ಚಾಭ್ಯಭಾ ಚಾಭ್ಯಪದ್ಯತ ಅಂತ ಐದನೆಯ ಸರ್ಗ ಮತ್ತೆ ಆರಂಭ ಆಗುತ್ತೆ. ನಾಳೆ ಈ ಸರ್ಗದ ಚಿಂತನೆಯನ್ನ ಮುಂದೆ ತಿಳಿಯೋಣ ಅಂತ ಹೇಳ್ತಾ ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.